ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಪಾರ್ವತಿ ದೇವಿ ಮತ್ತು ಕೀರ್ತಿ ಮತ್ತು ವಾಸ ಎಂಬ ರಾಕ್ಷಸರ ನಡುವಿನ ಕಥೆಯ ಬಗ್ಗೆ ತಿಳಿಯೋಣ. ಅಂದರೆ ಈ ಕಥೆಯು ತುಂಬ ಆಸಕ್ತಿದಾಯಕವಾಗಿರುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಕೊನೆ ತನಕ ನೋಡಿ. ಇನ್ನು ಈ ಕಥೆಯು ಹಿಂದೂ ಸಂಪ್ರದಾಯದಲ್ಲಿ ಆಳವಾಗಿ ಬೇರೂರಿದೆ ಅಂತ ಹೇಳ್ಬೋದು. ಮತ್ತು ಈ ಕಥೆಯು ಭುವನೇಶ್ವರ ಅಥವಾ ಗುಪ್ತಕಾಶಿ ಅಂತ ಕರೆಯಲ್ಪಡುವ ಏಕಾಂಬ್ರ ಕ್ಷೇತ್ರ ಮತ್ತು ಲಿಂಗರಾಜ ದೇವಸ್ಥಾನದೊಂದಿಗೆ ಸಂಬಂಧಪಟ್ಟಿದೆ. ಹಾಗಾದ್ರೆ ಬನ್ನಿ, ಈ ರಾಕ್ಷಸ ಮತ್ತು ಪಾರ್ವತಿ ದೇವಿಯ ನಡುವಿನ ಕತೆ ಏನು ಅಂತ ತಿಳಿಯೋಣ. ದಂತಕಥೆ ಪ್ರಕಾರ ಮಹಾದೇವ ಶಿವನು ಕಾಶಿಯಲ್ಲಿ ತುಂಬಾ ಗದ್ದಲ ಮತ್ತು ಭಕ್ತಾದಿಗಳ ಜನಸಂದಣಿ ಹೆಚ್ಚಾಗಿ ಇರುವುದರಿಂದ ಶಾಂತ ಜಾಗವನ್ನ ಹುಡುಕುತ್ತಾ ಪಾರ್ವತಿ ದೇವಿಗೆ ತಾನು ಎಲ್ಲಿಗೆ ಹೋಗುತ್ತೇನೆ ಅಂತ ಹೇಳದೇನೆ ಏಕಾಂಬ್ರ ಎಂಬ ಶಾಂತವಾದ ಜಾಗಕ್ಕೆ ಬಂದು ತಪಸ್ಸನ್ನ ಮಾಡುತ್ತಾ ಇರುತ್ತಾನೆ. ಆದರೆ ಪಾರ್ವತಿ ದೇವಿಯು ಬ್ರಹ್ಮನ ಮಾರ್ಗದರ್ಶನದ ಮೂಲಕ ಏಕಾಂಬ್ರ ಕ್ಷೇತ್ರದಲ್ಲಿ ಶಿವನ ಉಪಸ್ಥಿತಿಯನ್ನ ಕಂಡುಕೊಳ್ಳುತ್ತಾಳೆ ಮತ್ತು ಅವನನ್ನ ಹುಡುಕುತ್ತಾ ಹೋಗುತ್ತಾಳೆ. ಹೀಗೆ ಪಾರ್ವತಿ ದೇವಿಯು ಏಕಾಂಬ್ರ ಕ್ಷೇತ್ರವನ್ನ ತಲುಪುತ್ತಾಳೆ. ಆಗ ಪಾರ್ವತಿ ದೇವಿಯು ಮಹಾದೇವನನ್ನ ಒಂದೇ ಹಂತದಲ್ಲಿ ಹಾಲು ಚೆಲ್ಲುವಂತಹ ಸಾವಿರಾರು ಹಸುಗಳ ಮಧ್ಯದಲ್ಲಿ ಆಳವಾದ ಧ್ಯಾನದಲ್ಲಿ ತೊಡಗಿಸಿಕೊಂಡಿರುವ ಶಿವನನ್ನ ನೋಡುತ್ತಾಳೆ. ಆಗ ಪಾರ್ವತಿ ದೇವಿ ಪ್ರಶಾಂತವಾದ ಪರಿಸರ ಮತ್ತು ಶಿವನ ಸನ್ನಿಧಿ ಇರುವ ಈ ಜಾಗದಲ್ಲೇ ಆಕೆ ಗೋಪಾಲಕಿಯಾಗಿ ಅಲ್ಲಿಯೇ ಉಳಿದು ಗೋವುಗಳನ್ನ ನೋಡಿಕೊಳ್ಳಲು ನಿರ್ಧಾರ ಮಾಡುತ್ತಾಳೆ. ಹೀಗೆ ಪಾರ್ವತಿ ದೇವಿಯು ಏಕಾಂಬ್ರ ಕ್ಷೇತ್ರದಲ್ಲಿ ನೆಲೆಸಿರುವಾಗ ಆಕೆಯ ದಿವ್ಯವಾದ ಸೆಳೆಯು ಮತ್ತು ಸೌಂದರ್ಯವು ಸುತ್ತಮುತ್ತಲಿನ ಪರಿಸರವನ್ನ ಪರಿವರ್ತಿಸಲು ಪ್ರಾರಂಭಿಸುತ್ತೆ. ಅಂದ್ರೆ ಏಕಾಂಬ್ರ ಕ್ಷೇತ್ರದಲ್ಲಿ ಶಾಂತಿ ಮತ್ತು ಪವಿತ್ರತೆಯ ಭಾವವನ್ನ ಉಂಟು ಮಾಡುತ್ತೆ ಅಂತಾನೆ ಹೇಳ್ಬೋದು. ಹೀಗಿರುವಾಗ ಈ ರೂಪಾಂತರವನ್ನ ಅಲ್ಲಿರುವಂತಹ ಇಬ್ಬರು ಕುಖ್ಯಾತ ರಾಕ್ಷಸರಾದ ಕೀರ್ತಿ ಮತ್ತು ವಾಸ ಎಂಬ ಈ ರಾಕ್ಷಸರಿಗೆ ಇವುಗಳು ಇಷ್ಟವಾಗುವುದಿಲ್ಲ. ಆಗ ಅವರು ಉಪಾಯದಿಂದ ಪಾರ್ವತಿ ದೇವಿಯ ಸೌಂದರ್ಯದಿಂದ ಮಂತ್ರಮುಗ್ಧರಾಗಿ ರಾಕ್ಷಸರು ಅವಳ ಬಳಿ ಹೋಗಿ ಮದುವೆಯ ಪ್ರಸ್ತಾಪವನ್ನ ಮಾಡುತ್ತಾರೆ. ಆಗ ಅವರ ನಿಜವಾದ ಉದ್ದೇಶವನ್ನ ತಿಳಿದ ಪಾರ್ವತಿ ದೇವಿಯು ಅವರ ಪ್ರಸ್ತಾಪಕ್ಕೆ ಸಮ್ಮತಿಯನ್ನ ಸೂಚಿಸುತ್ತಾಳೆ. ಅವರು ಅವಳನ್ನ ಭುಜದ ಮೇಲೆ ಹೊತ್ತುಕೊಂಡು ಕ್ಷೇತ್ರವನ್ನ ತೋರಿಸುವಂತೆ ಹೇಳುತ್ತಾರೆ. ಹೀಗೆ ದೇವಿ ಹೇಳಿಕೊಂಡಂತೆ ಕ್ಷೇತ್ರ ಪರಿಕ್ರಮಕ್ಕಾಗಿ ರಾಕ್ಷಸರು ಪಾರ್ವತಿ ದೇವಿಯನ್ನ ಹೆಗಲ ಮೇಲೆ ಹೊತ್ತುಕೊಂಡು ಹೋಗಲು ಪ್ರಾರಂಭಿಸುತ್ತಾರೆ. ಅವಳು ತನ್ನ ನಿಜವಾದ ದೈವಿಕ ರೂಪವನ್ನ ಆಗ ಬಹಿರಂಗಪಡಿಸುತ್ತಾಳೆ. ತನ್ನ ಅಪಾರ ಶಕ್ತಿ ಮತ್ತು ಉಪಸ್ಥಿತಿಯಿಂದ ಅವರನ್ನ ಮುಳುಗುವಂತೆ ಮಾಡುತ್ತಾಳೆ. ದಿವ್ಯವಾದ ದೇವಿಯ ಭಾರವನ್ನ ತಾಳಲಾರದೆ ರಾಕ್ಷಸರು ಆಕೆಯ ಪಾದದಡಿಯಲ್ಲಿ ತುಳಿದು ನರಕಕ್ಕೆ ಹೋಗುತ್ತಾರೆ.
ಹೀಗೆ ಪಾರ್ವತಿ ದೇವಿಯು ದೈವಿಕ ಶಕ್ತಿಯಿಂದ ರಾಕ್ಷಸರನ್ನ ಸೋಲಿಸಿದ ಈ ಸ್ಥಳವನ್ನ ದೇವಿ ಪಾದಹರ ಅಂತ ಕರೆಯುತ್ತಾರೆ. ಇನ್ನು ಇಲ್ಲಿ ರೂಪುಗೊಂಡಿರುವಂತಹ ತೊಟ್ಟಿಯನ್ನ ದೇವಿ ಪಾದಹರ ಟ್ಯಾಂಕ್ ಅಂತ ಕರೆಯುತ್ತಾರೆ. ಇನ್ನು ಈ ಸ್ಥಳವು ಈ ಘಟನೆಗೆ ಸಾಕ್ಷಿಯಾಗಿದೆ ಅಂತ ಹೇಳ್ಬಹುದು. ಇದು ಏಕಾಮ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪಾರ್ವತಿ ದೇವಿಗೆ ಸಂಬಂಧಿಸಿರುವ ಕಥೆಯಾಗಿದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೇ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡಿ.